ಇವತ್ತು ನಮ್ಮನೇಲಿ ಬೆಳೆದಿರುವಂತಹ ದೊಡ್ಡಪತ್ರೆ ಎಲೆಗಳಿಂದ ರಾತ್ರಿ ಊಟಕ್ಕೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ಸಂಜೆ ಮಳೆ ಬರುತ್ತಲ್ಲ, ಬಜ್ಜಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಕಾಫಿ, ಟೀ ಅಥವಾ ಹಾಲಿನ ಜೊತೆ ಕುಡಿಯೋದಕ್ಕೆ, I mean ಸಾರಿ ತಿನ್ನೋದಕ್ಕೆ. ಮೊದಲಿಗೆ ನಾನು ರಾತ್ರಿಗೆ ಚಿತ್ರಾನ್ನಕ್ಕೆ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು ಕುಕ್ಕರ್ಗೆ ಮುಕ್ಕಾಲು ಕಪ್ನಷ್ಟು ಅಕ್ಕಿನ ಹಾಕಿ ಅದನ್ನು ಒಂದು ಮೂರ್ನಾಲ್ಕು ಸಲ ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಡು ನೀರನ್ನೆಲ್ಲ ಚೆಲ್ಲಿಬಿಟ್ಟು ಆಮೇಲೆ ಇದಕ್ಕೆ ಎರಡರಷ್ಟು ನೀರು, ಅಂದರೆ ಮುಕ್ಕಾಲು ಕಪ್ ಹಾಕಿರೋದ್ರಿಂದ ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕಿ ಒಂದು ಅರ್ಧ ಸ್ಪೂನಷ್ಟು ತೆಂಗಿನೆಣ್ಣೆನ ಕೂಡ ಹಾಕಿ ಇದನ್ನು ಮೀಡಿಯಮ್ ಉರಿನಲ್ಲಿ ಒಂದು ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಅನ್ನದಾಗಳು ಬಿಡಿಬಿಡಿಯಾಗುತ್ತೆ, ಚಿತ್ರಾನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಒಂದು ವಿಸಿಲ್ ಕೂಗುವಷ್ಟೊತ್ತಿಗೆ ನಾನು ದೊಡ್ಡ ಪತ್ರೆ ಎಲೆಗಳನ್ನು ಕಟ್ ಮಾಡಿ ತಗೋತಾ ಇದ್ದೀನಿ. ಇದು ನಮ್ಮ ಮನೇಲಿ ಬೆಳೆದಿರುವಂತಹ ದೊಡ್ಡ ಪತ್ರೆ ಎಲೆಗಳು. ಇದರಲ್ಲಿ ದೊಡ್ಡ ದೊಡ್ಡ ಎಲೆಗಳನ್ನು ನಾನು ಚಿತ್ರಾನ್ನಕ್ಕೆ ಬಳಸ್ತಾ ಇದ್ದೀನಿ. ಸ್ವಲ್ಪ ಚಿಕ್ಕದಾಗಿರೋ ಎಲೆಗಳನ್ನು ಬಜ್ಜಿಗೆ ಬಳಸ್ಕೊತಾ ಇದ್ದೀನಿ. ಒಂದು ಹದಿನೈದು ದೊಡ್ಡ ಎಲೆಗಳನ್ನು ನಾನಿಲ್ಲಿ ತೆಗೆದಿಟ್ಕೋತಾ ಇದ್ದೀನಿ ಕಟ್ ಮಾಡಿಕೊಂಡು. ಇದನ್ನು ನೀರಿನಲ್ಲಿ ಹಾಕಿ ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ಳೋಣ. ಮನೇಲೇ ಬೆಳೆದಿರೋದ್ರಿಂದ ಏನು ಕೆಮಿಕಲ್ಸ್ ಇರೋದಿಲ್ಲ, ಜಸ್ಟ್ ಮೇಲೆ ಧೂಳಿರುತ್ತಲ್ಲ ಸ್ವಲ್ಪ, ಅದನ್ನು ತೆಕ್ಕೊಂಡ್ರೆ ಆಯಿತು. ಸೊ ನೀರಿನಲ್ಲಿ ಹಾಕಿ ಒಂದು ಸ್ವಲ್ಪ ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ ಈ ಎಲೆಗಳನ್ನು. ಹಾಗೆಯೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ನಾನಿಲ್ಲಿ ಮೂರು ಹಸಿಮೆಣಸಿನ್ಕಾಯಿನ ಬಳಸಿದ್ದೀನಿ. ಖಾರ ಜಾಸ್ತಿ ಬೇಕು ಅನ್ನೋರು ಇನ್ನು ಸ್ವಲ್ಪ ಹಾಕ್ಕೋಬೋದು. ಹಾಗೆಯೇ ಒಂದು ಕಾಲು ಕಪ್ನಷ್ಟು ತೆಂಗಿನ ತುರಿನ ಹಾಕಿ ಒಂದೇ ಒಂದು ಟೇಬಲ್ ಸ್ಪೂನ್ ನೀರಷ್ಟು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಈಗ ಕುಕ್ಕರ್ ಕೂಗಿ ಆಗಿದೆ. ಸೊ ಗ್ಯಾಸನ್ನು ಆಫ್ ಮಾಡಿ ಅನ್ನನ ಆರಕ್ಕಿಟ್ಟಿದ್ದೀನಿ. ಬಾಣಲಿನಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಕಡಲೆ ಬೀಜ ಹಾಕಿ ಒಂದು ಸ್ವಲ್ಪ ಕಡಲೆಬೇಳೆ ಹಾಗೆಯೇ ಉದ್ದಿನಬೇಳೆ, ಒಂದು ಕೈ ಹಿಡಿಯಷ್ಟು ಕರಿಬೇವಿನ ಸೊಪ್ಪು ಹಾಗೆಯೇ ಅರಿಶಿನದ ಪುಡಿ ಕೂಡ ಹಾಕಿ ಎಲ್ಲ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಈಗ ಇದಕ್ಕೆ ನಾವೇನು ರುಬ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಕಡಲೆ ಬೀಜ ಬರೀ ಕಡಲೆ ಬೀಜ ಸಾಕು ಅಂದರೆ ಬರೀ ಕಡಲೆ ಬೀಜ ಹಾಕೋಬೋದು, ಇಲ್ಲ ಬರೀ ಕಡಲೆಬೇಳೆ ಉದ್ದಿನಬೇಳೆ ಸಾಕು ಅಂದರೆ ಅದನ್ನು ಕೂಡ ಹಾಕೋಬೋದು. ಯಾವ್ದು ಇಷ್ಟನೋ ಅದು ಹಾಕೋಬೋದು. ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದನ್ನು ಹುರ್ಕೊಂಡು ಈಗ ಇದಕ್ಕೆ ಬೇಯಿಸ್ಕೊಂಡಿರುವಂತಹ ಅನ್ನನ ಹಾಕ್ಕೊಂಡು ಈ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅನ್ನ ಮಾಡೋವಾಗಲೇ ಬೇಕು ಅಂದರೆ ಉಪ್ಪು ಹಾಕಿ ಕೂಡ ನೀವು ಬೇಯಿಸ್ಕೋಬೋದು. ನಾನು ಹಾಗೆ ಬೇಯಿಸಿರೋದ್ರಿಂದ ಇದಕ್ಕೆ ಅನ್ನಕ್ಕೆ ಎಷ್ಟು ಬೇಕೋ ಒಂದು ಅರ್ಧ ಸ್ಪೂನಷ್ಟು ಹಾಕಿಬಿಟ್ಟು ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಹಿಂಡಿಬಿಟ್ರೆ ಚಿತ್ರಾನ್ನ ರೆಡಿ. ತುಂಬ ರುಚಿಯಾಗಿರುತ್ತೆ, ದೊಡ್ಡ ಪತ್ರೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಚಿತ್ರಾನ್ನದಲ್ಲಿ.
ಈಗ ನಾನು ಬಜ್ಜಿಗೆ ಇಲ್ಲಿ ದೊಡ್ಡ ಪತ್ರೆ ಎಲೆಗಳು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋದನ್ನ ತೊಗೊಂಡು, ಇದು ಒಂದು ಹದಿನೈದು ಎಲೆಗಳನ್ನು ತೊಗೊಂಡು ಇದನ್ನು ಕೂಡ ನೀರಿನಲ್ಲಿ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಮೇಲೆ ಹುಳ ಇರ್ಬೋದು, ಚಿಕ್ಕ ಚಿಕ್ಕ ಹುಳ ಅಥವಾ ಧೂಳಿರ್ಬೋದು. ಸೊ ಹಾಗಾಗಿ ನೀರಿನಲ್ಲಿ ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ಇದನ್ನು ಒಂದು ಬಟ್ಟೆನಲ್ಲಿ ಸ್ವಲ್ಪ ಒರೆಸ್ಕೋಬೇಕಾಗತ್ತೆ. ಯಾಕಂದರೆ ಒದ್ದೆ ಇರೋ ಎಲೆಗಳನ್ನ ಹಾಗೆ ನೀವು ಎಣ್ಣೆಗೆ ಹಾಕಿದ್ರೆ ಸಿಡಿಬೋದು. ಹಾಗಾಗಿ ಒಂದು ನ್ಯಾಪ್ಕಿನ್ ಮೇಲೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಒರೆಸ್ಕೋಬೇಕು. ಇದು ಕೂಡ ಬೇಗ ಆಗುತ್ತೆ. ಒಂದು ಐದು ಹತ್ತು ನಿಮಿಷದಲ್ಲಿ ನೀವು ಆರಾಮಾಗಿ ಬಜ್ಜಿನ ಮಾಡ್ಕೋಬೋದು. ಎಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಮೇಲೆ ಒಂದು ಬೌಲ್ಗೆ ನಾನು, ಇದು ಕಡಿಮೆ ಎಲೆ ಇರೋದ್ರಿಂದ ಒಂದು ಅರ್ಧ ಕಪ್ಪಷ್ಟು ಬೇಸನ್ನ ಹಾಕೋತಾ ಇದ್ದೀನಿ. ಅರ್ಧದಿಂದ ಮುಕ್ಕಾಲು ಕಪ್ನಷ್ಟು ಬೇಸನ್ ಹಾಕೋತಾ ಇದ್ದೀನಿ. ಹಾಗೆಯೇ ನೋಡಿಕೊಂಡು ಬೇಕು ಅಂದರೆ ಜಾಸ್ತಿ ಹಾಕೋಬೋದು. ತುಂಬ ಬೇರೆ ಬೇರೆ ಥರ ಮಾಡೋ ಹಾಗಿದ್ರೆ ಆಲೂಗೆಡ್ಡೆ, ಹೀರೆಕಾಯಿ ಇದೆಲ್ಲ ಆ್ಯಡ್ ಮಾಡ್ಕೊಳ್ಳೋ ಹಾಗಿದ್ರೆ ಜಾಸ್ತಿ ಮಾಡ್ಕೋಬೋದು. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಎಲ್ಲ ಕಾಲು ಕಾಲು ಸ್ಪೂನಷ್ಟು ಇದು ಮೆಣಸಿನ ಅದೇ ಖಾರದ ಪುಡಿ, ಮತ್ತು ಜೀರಿಗೆ ಪುಡಿ, ಧನಿಯಾ ಪುಡಿ, ಹಾಗೆಯೇ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು, ಒಂದು ಚಿಟಿಕೆಯಷ್ಟು ಅಜ್ವೈನ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಇದು ಒಂದು ಸ್ವಲ್ಪ ಇಂಗುನ ಕೂಡ ಹಾಕ್ಕೊಂಡು ಒಂದೇ ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾನ ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕ್ಕೊಂಡ್ರೆ ಆಯಿತು. ಒಂದು ಅರ್ಧ ಕಪ್ಪಷ್ಟು ನೀರು ಬೇಕಾಗ್ಬೋದು. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದಕ್ಕಿನ್ನೂ ಬೇಕು ಅಂದರೆ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಕೂಡ ನೀವು ಹಿಂಡ್ಕೋಬೋದು. ಈ ಇಷ್ಟು ಎಲೆಗಳಿಗೆ ಇದು ಸ್ವಲ್ಪ ಜಾಸ್ತಿನೇ ಆಯಿತು ನನಗೆ ಕ್ವಾಂಟಿಟಿ ಅನ್ನಿಸ್ತು. ಬಟ್ ಆದರೂ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ. ಆಮೇಲೆ ಬೇಕಾದ್ರೆ ಆಲೂಗೆಡ್ಡೆ ಇದ್ದರೆ ಆಲೂಗೆಡ್ಡೆನೂ ಇದರಲ್ಲೇ ಮಿಕ್ಸ್ ಮಾಡಿ ಹಾಕ್ಬೋದು. ಈಗ ಎಲೆಗಳನ್ನ ಇದರಲ್ಲಿ ಅದ್ದಿ ಅದ್ದಿ ಎಣ್ಣೆ ಕೂಡ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ ನಾನು ಸ್ವಲ್ಪ ಎಣ್ಣೆನ ಬಾಣಲಿನಲ್ಲಿ. ಎಣ್ಣೆ ಕಾದಿದೆಯಾ ಅಂತ ಈ ಥರ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ. ಲೋ ಫ್ಲೇಮ್ನಲ್ಲಿ ಎಣ್ಣೆ ಬಿಸಿ ಮಾಡಬೇಕು. ಹಾಗೆಯೇ ಎಣ್ಣೆ ತುಂಬ ಬಿಸಿಯಾಗಿ ಹೊಗೆ ಬರೋ ಥರ ಬಿಸಿ ಮಾಡಬಾರ್ದು, ಜಸ್ಟ್ ಬಿಸಿಯಾಗಿರಬೇಕು. ಇದು ಹಾಕಿದ ತಕ್ಷಣ ನಿಮಗೆ ಬಬಲ್ಸ್ ಥರ ಬರಬೇಕು, ಅಷ್ಟಾದರೆ ಸಾಕು. ಕೆಲವ್ರು ಮಾಡ್ತಾರೆ ಎಣ್ಣೆ ಹೇಗೆ ಹೊಗೆ ಬರ್ತಿರುತ್ತೆ, ಅದು ಕಾದು ಕಾದು ಹೊಗೆ ಬರ್ತಿರುತ್ತೆ ಅಂದರೆ ಆಮೇಲೆ ಅದನ್ನು ಈ ಥರ ಬಜ್ಜಿಗಳನ್ನ ಕರೀತಾರೆ. ಅಷ್ಟು ಹೊಗೆ ಬರೋದು ಒಳ್ಳೆಯದಲ್ಲ. ಎಣ್ಣೆ ಬಿಸಿಯಾಗಿರಬೇಕು, ಬಟ್ ತುಂಬ ಹೊಗೆ ಬರೋ ಥರ ಬಿಸಿಯಾಗಿರಬಾರ್ದು. ಹಾಗೆಯೇ ಇದನ್ನೆಲ್ಲ ನಾವು ಫ್ರೈ ಮಾಡುವಾಗ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಸೊ ಎಷ್ಟು ಬಾಣಲಿಗೆ ಹಿಡಿಯುತ್ತೋ ಒಂದು ಸಲಕ್ಕೆ ಅಷ್ಟು ಮಾತ್ರ ಹಾಕ್ಕೊಂಡು ಫಸ್ಟ್ ಹಾಕಿ ಒಂದು ಸ್ವಲ್ಪ ಅದು ಚೆನ್ನಾಗಿ ಉಬ್ಕೊಳ್ಳುತ್ತೆ. ಸ್ವಲ್ಪ ಬೇಕಿಂಗ್ ಸೋಡಾ ಆಗಿರೋದ್ರಿಂದ ಚೆನ್ನಾಗಿ ಊದ್ಕೊಳ್ಳುತ್ತೆ. ಅದಾದಮೇಲೆ ಇನ್ನೊಂದು ಸೈಡ್ ಕೂಡ ತಿರುಗಿಸಿ ಅದನ್ನು ಸ್ವಲ್ಪ ಬೇಯಿಸಿ ಆಮೇಲೆ ತೆಗಿಬೇಕು. ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ, ಇದು ಕರಂಡಿನಲ್ಲಿ ಹಿಂಗೆ ಕೈ ಆಡಿಸಿದಾಗ ಸ್ವಲ್ಪ ಹಾರ್ಡ್ ಅನಿಸುತ್ತೆ, ಆವಾಗ ಆಗಿದೆ ಅಂತ. ಇದನ್ನು ತೆಗೆದು ಒಂದು ಪ್ಲೇಟ್ನಲ್ಲಿ ಅಥವಾ ಒಂದು ಟಿಶ್ಯೂ ಪೇಪರ್ ಮೇಲೆ ನೀವು ಹಾಕೋಬೋದು. ಅದೇ ಥರ ಮಿಕ್ಕಿರುವಂತಹ ಬಜ್ಜಿಗಳನ್ನ ಹಾಕಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಒಂದು ಐದು ಹತ್ತು ನಿಮಿಷದಲ್ಲಿ ಆರಾಮಾಗಿ ನೀವು ಇದನ್ನು ಮಾಡಿಕೊಂಡು ಬಿಸಿ ಬಿಸಿಯಾಗಿರೋ ಕಾಫಿ ಅಥವಾ ಟೀ ಕುಡಿಯೋದಾದರೆ ಟೀ ಅದ್ರ ಜೊತೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ ಸಂಜೆ ಹೊತ್ತು. ಎಸ್ಪೆಷಲಿ ಇವಾಗ ಮಳೆಗಾಲದಲ್ಲಿ ಇರೋದ್ರಿಂದ ಈ ಥರ ಸಂಜೆ ಹೊತ್ತು ಬಜ್ಜಿ ಬೋಂಡ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ನಾನು ಒಂದು ಸ್ವಲ್ಪ ಹಾಲನ್ನು ಇಲ್ಲಿ ಕಾಯಿಸಿಟ್ಕೋತಾ ಇದ್ದೀನಿ. ಕಾಫಿ ಬದಲು ನಾನು ಇವತ್ತು ಹಾಲು ಕುಡಿತಾ ಇದ್ದೀನಿ. ಈಗ ಸ್ವಲ್ಪ ದಿವಸದಿಂದ ಕಾಫಿ ಕುಡಿತಾ ಇಲ್ಲ. ಸೊ ಡಾಬರ್ ವೀಟಾ ಅಂತ ನಾನು ಡೈಲಿ ಇದನ್ನೇ ಕುಡಿಯೋದು. ಇದರಲ್ಲೆಲ್ಲ ಆಯುರ್ವೇದಿಕ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಈ ಒಂದು ಪೌಡರ್ ರೆಡಿ ಮಾಡ್ತಾರೆ. ಸೊ ಹಾಗಾಗಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಅಂತ. ಸೊ ಇದಕ್ಕೆ ಸಕ್ಕರೆ ಇನ್ನೇನು ಹಾಕ್ಕೊಳ್ಳೋದಿಲ್ಲ, ಹಾಗೆ ಹಾಲು ಹಾಕಿ ಪೌಡರ್ಗೆ ಮಿಕ್ಸ್ ಮಾಡಿ ನಾನು ಕುಡಿತೀನಿ. ಬಜ್ಜಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಸಾಮಾನ್ಯವಾಗಿ ದೊಡ್ಡ ಪತ್ರೆ ಬಜ್ಜಿ ಎಲ್ಲರೂ ತಿಂತಾರೆ, ಆದರೆ ಚಿತ್ರಾನ್ನ ಮಾಡೋದು ಯಾರೂ ಕಡಿಮೆನೇ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ಸ್ನಲ್ಲಿ ಹೇಗೆ ಬಂತು ಅಂತ ಹೇಳಿ.